ಅದರ ಬದಲು ಬೇಯಿಸಿ ತಿನ್ಬೋದು. ಬೇಯಿಸಿ ತಿಂದರೆ ಅಷ್ಟೇ ನಮಗೆ ಪ್ರಾಬ್ಲಮ್. Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ನಾನು ಸಾಯಂಕಾಲದ ಹೊತ್ತು ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಈಗ ಸಡನ್ನಾಗಿ ನಾನು ಸಾಯಂಕಾಲ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಯಾಕೆಂದರೆ ನಾನು ನಿನ್ನೆ ಮೊನ್ನೆ ಮಾಡಿದ ವೀಡಿಯೋಸ್ ಎಲ್ಲ ಡಿಲೀಟ್ ಆಗಿ ಹೋಗಿದೆ. ಏನೋ ಬೈ ಮಿಸ್ಟೇಕ್ನಿಂದ ಯಾವುದೋ ಬಟನ್ ಪ್ರೆಸ್ ಆಗಿ ನಂದು ಮೊಬೈಲೇ ಆಫ್ ಆಗಿತ್ತು. ಮತ್ತು ನಾನು ಶಾಪಿಗೆ ಹೋಗಿ ಅದನ್ನು ಆನ್ ಮಾಡಿ ತಂದೆ. ಆದರೆ ಆನ್ ಮಾಡಿ ತಂದಾಗ ಅದರಲ್ಲಿ ವೀಡಿಯೋಸ್ ಎಲ್ಲ ಡಿಲೀಟ್ ಆಗಿ ಹೋಗಿದೆ. ಯಾವ ವೀಡಿಯೋಸ್ ಕೂಡ ಇಲ್ಲ. ಕೆಲವು ಒಂದು ತಿಂಗಳ ಮೊದಲಿನ ವೀಡಿಯೋಸ್ ಕೆಲವಿದೆ, ಆದರೆ ರೀಸೆಂಟಾಗಿ ಮಾಡಿದ್ದು ವೀಡಿಯೋಸ್ ಎಲ್ಲ ಇಲ್ಲ. ನಾನು ಮೊನ್ನೆ ಮೆಹಂದಿ ಫಂಕ್ಷನಿಗೆ ಹೋಗಿದ್ದೆ. ನಮ್ಮ ನೇಬರ್ ಮನೆಯಲ್ಲಿ ಮೆಹಂದಿ ಫಂಕ್ಷನ್ ಇತ್ತು. ಅದರ ವೀಡಿಯೋವನ್ನು ಕೂಡ ಮಾಡಿದೆ, ಅದು ಕೂಡ ಹೋಯಿತು. ತುಂಬಾ ಬೇಜಾರಾಯಿತು, ಅಷ್ಟು ಒಳ್ಳೆ ವೀಡಿಯೋ ಮಾಡಿದ್ದೆ, ಅದು ಇವತ್ತು ಹಾಕಬೇಕು ಅಂತ ಇದ್ದೆ, ಇವತ್ತು ಹೋಯ್ ಡಿಲೀಟ್ ಆಗಿ ಹೋಯಿತು. ಹಾಗೆಯೇ ಇವತ್ತು ಇಲೆಕ್ಷನ್ ಡೇ. ಬೆಳಗ್ಗೆದ್ದು ಬೆಳಗಿನ ಬ್ರೇಕ್ಫಾಸ್ಟ್ ಆಗಿ ಹಾಲೆಲ್ಲ ಕರೆದು ನಾನು ಬೇಗನೆ ನಾವು ಓಟ್ ಹಾಕಲಿಕ್ಕೆ ಹೋಗಿದ್ದೆವು, ಜಾನ್ ಮತ್ತು ನಾನು. ಹಾಗೆಯೇ ಆವಾಗ ಕೂಡ ನಾನು ವೀಡಿಯೋ ಮಾಡಿದ್ದೆ, ಮನೆಯಿಂದ ಹೊರಡುವುದೆಲ್ಲ ವೀಡಿಯೋ ಮಾಡಿದ್ದೆ. ಆಮೇಲೆ ನಾನು ಮಧ್ಯಾಹ್ನಕ್ಕೆ ಅಡುಗೆ ಮಾಡಿ ಅದೇ ರೀತಿ ಒಂದು ರೆಸಿಪಿ ಕೂಡ ಮಾಡಿ, ಆಮೇಲೆ ಮೊನ್ನೆ ಮೆಹಂದಿ ಆದವರದ್ದು ಮದುವೆ ಇವತ್ತಿತ್ತು. ಹಾಗಾಗಿ ಮದುವೆಗೆ ಕೂಡ ಜಾನ್ ಮತ್ತು ನಾನು ಹೋಗಿದ್ದೆ. ಹೋಗೋದಕ್ಕಿಂತ ಮೊದಲು ಕೆಲವೆಲ್ಲ ವೀಡಿಯೋ ಕೂಡ ಮಾಡಿದ್ದೆ, ನಾಳೆಗೆ ಅಪ್ಲೋಡ್ ಮಾಡ್ಬೋದಲ್ಲ ಅಂತೇಳಿ. ಆದರೆ ಏನಾಯಿತು ಗೊತ್ತಿಲ್ಲ, ನಾನು ಅಲ್ಲಿ ಹಾಲಿಗೆ ಹೋದ್ಮೇಲೆ ಮೊಬೈಲ್ ತೆಗೆದು ವೀಡಿಯೋ ಮಾಡೋಣ ಅಂತ ಅನ್ನುವಾಗಲೇ ಏನೋ ಒಂದು ಚೇಂಜಸ್ ಕಾಣ್ತಿತ್ತು. ಅಂದರೆ ನನಗೆ ಕ್ಯಾಮರಾ ಆನ್ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ, ಬೇರೆಯೇ ಏನೋ ಬರ್ತಾಯಿತ್ತು. ಹಾಗೆಯೇ ಮತ್ತೆ ಅದು ಆಫೇ ಆಗಿಬಿಟ್ಟಿತ್ತು, ಯಾವುದು ಕೂಡ ಓಪನ್ ಆಗ್ತಿರ್ಲಿಲ್ಲ. ಹಾಗೆ ತುಂಬಾ ಬೇಜಾರಾಯಿತು ನನಗೆ, ಎಷ್ಟು ಒಳ್ಳೆ ವೀಡಿಯೋ ಮಾಡಿ ಇಟ್ಟಿದ್ದೆ, ಇನ್ನು ಅಪ್ಲೋಡ್ ಮಾಡಲಿಕ್ಕೆ ಆಗೋದಿಲ್ಲ ಅಲ್ವಾ ಅಂತೇಳಿ ಮೆಹಂದಿಯದ್ದು. ಅದೇ ರೀತಿ ಮಕ್ಕಳು ಕೂಡ ಮನೆಯಲ್ಲಿದ್ದರು, ಅವರ ಕೂಡ ಕೆಲವು ವೀಡಿಯೋಸ್ ಇತ್ತು, ಎಲ್ಲ ವೀಡಿಯೋಸ್ ಹೋಯಿತು. ಹಾಗೆ ಇನ್ನು ನನಗೆ ಹೊಸತಾಗಿ ವೀಡಿಯೋ ಮಾಡಿ ಆಗಬೇಕಷ್ಟೇ. ಹಾಗೆ ಇವಾಗ ಸಾಯಂಕಾಲದ ಹೊತ್ತು ವೀಡಿಯೋ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆಯೇ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡುವವರಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ, ನೋಡೋಣ. ಒಂದು ಸಣ್ಣ ವೀಡಿಯೋ ಆದರೂ ಮಾಡಿ ಹಾಕ್ತೇನೆ. ಯಾವ ವೀಡಿಯೋ ಮಾಡೋದು ಗೊತ್ತಿಲ್ಲ, ಸಾಧ್ಯವಾದಷ್ಟು ಸಣ್ಣ ವೀಡಿಯೋ ಆದರೂ ಮಾಡಿ ಹಾಕ್ತೇನೆ. ಹಾಗೆ ಬನ್ನಿ, ಇವಾಗ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವಾಗ ಹಲಸಿನ ಹಣ್ಣಿದೆ, ಅದನ್ನು ಇವಾಗ ಬೇಗನೆ ಕಟ್ ಮಾಡಿ ಏನಾದರೂ ಒಂದು ತಿಂಡಿ ಮಾಡಬೇಕು. ನೋಡಿ, ಹಿಂದ್ಕಡೆ ಗಾರ್ಡನಿಗೆ ಇವತ್ತು ನೀರು ಹಾಕಿದ್ದಾರೆ. ಮೊನ್ನೆ ಮಳೆ ಬಂದ ಮೇಲೆ ನೀರು ಹಾಕಿರಲಿಲ್ಲ, ಇವಾಗ ಒಂದು ವಾರ ಆಗ್ತಾ ಬಂತು. ನೋಡಿ, ಈ ಥರದ ಮುಳ್ಳು ಸೌತೆಯನ್ನು ಯಾರು ನೋಡಿದ್ದೀರಿ? ನಾನು ಫಸ್ಟ್ ಟೈಮ್ ನೋಡೋದು. ಇದು ನಮ್ಮ ನೇಬರ್ ಮನೆಯವರು ಕೊಟ್ಟದ್ದು. ಇದು ಮುಳ್ಳು ಸೌತೆ ನೋಡಿ, ಒಂಥರ ಡಿಫ್ರೆಂಟಾಗಿ ಇಲ್ಲೆಲ್ಲ ಚೆನ್ನಾಗಿ ಡಿಸೈನ್ ಡಿಸೈನ್ ಬಂದಾಗಿದೆ.
ಕಟ್ ಮಾಡಿ ನೋಡೋಣ. ನೋಡಿ, ಮುಳ್ಳು ಸೌತೆ ಒಂಥರ ಡಿಫ್ರೆಂಟ್. ಯಾವ ಥರದ ಮುಳ್ಳು ಸೌತೆ ಎಲ್ಲ ಇದೆ ಇವಾಗ ನೋಡಿ. ಎಲ್ಲ ತರಕಾರಿನೂ ಹಾಗೆ, ಎಲ್ಲ ಹೈಬ್ರಿಡ್ ನೋಡಿ. ಈಗ ಒಂದು ಕಟ್ ಮಾಡಿದೆ. ಟೇಸ್ಟ್ ಎಲ್ಲ ಸೇಮ್ ಚೆನ್ನಾಗಿದೆ, ಆದರೆ ಹೊರಗಡೆ ಡಿಸೈನ್ ಎಲ್ಲ ಮಾತ್ರ ಚೇಂಜ್ ನೋಡಿ. ಒಂಥರ ಲೈನ್ಸ್ ಲೈನ್ಸ್ ಆಗಿ ಈ ಥರ ಇದೆ. ಇವತ್ತು ಇದರಿಂದ ಸಲಾಡ್ ಮಾಡಬೇಕು. ಒಂದು ಹಲಸಿನ ಹಣ್ಣಿದೆ, ಚೆನ್ನಾಗಿ ಹಣ್ಣಾಗಿದೆ, ಇದನ್ನು ಕಟ್ ಮಾಡ್ತೇನೆ. ನೋಡಿ, ಇದರಲ್ಲಿ ಮೇಣ ತುಂಬ ಇದೆ. ಸೂಪರಾಗಿದೆ ನೋಡಿ. ಅರ್ಧ ಹಲಸಿನ ಹಣ್ಣನ್ನು ಕಟ್ ಮಾಡಿದೆ, ಇನ್ನು ಅರ್ಧ ಹಾಗೆಯೇ ಇಟ್ಟಿದ್ದೇನೆ, ನಾಳೆ ಕಟ್ ಮಾಡ್ಬೋದು ಅಂತೇಳಿ. ಸ್ವಲ್ಪ ತಿಂದೆವು, ಚೆನ್ನಾಗಿತ್ತು. ನೋಡಿ, ಇವಾಗ ಇಷ್ಟು ಹಲಸಿನ ಹಣ್ಣಿನ ಸೊಳ್ಳೆ ಇದೆ. ಇವಾಗ ಇದರಿಂದ ಸ್ವಲ್ಪ ಹಲಸಿನ ಹಣ್ಣಿನ ಬೀಜವನ್ನು ತೆಗೆದು ನಾನು ಈ ಹಲಸಿನ ಹಣ್ಣಿನ ಉಪ್ಕರಿ ಮಾಡ್ತೇನೆ. ಈ ಹಲಸಿ ಹಲಸಿನ ಹಣ್ಣು ತಿನ್ನೋದಕ್ಕಿಂತ ನಾವು ಸ್ವಲ್ಪ ಬೇಯಿಸಿ ಅದಕ್ಕೆ ಒಗ್ಗರಣೆ ಹಾಕಿ ತಿಂದರೆ ತುಂಬಾ ಒಳ್ಳೆಯದು. ಅದೇ ರೀತಿ ಟೇಸ್ಟ್ ಕೂಡ ಚೆನ್ನಾಗಿರ್ತದೆ. ಹಾಗೆ ಅತ್ತೆಯವರಿಗೆ ಹೀಗೇ ಹಸಿ ತಿನ್ನಲಿಕ್ಕಾಗೋದಿಲ್ಲ, ಹಾಗಾಗಿ ಅವರಿಗೆ ಸ್ವಲ್ಪ ನಾವು ಬೇಯಿಸಿ ಅದಕ್ಕೆ ಒಗ್ಗರಣೆ ಹಾಕಿ ಕೊಡ್ತೇನೆ. ಹಾಗೆ ಇವಾಗ ಸ್ವಲ್ಪ ನಾನು ಮಾಡ್ತೇನೆ, ಜಾಸ್ತಿ ಮಾಡೋದಿಲ್ಲ. ಅದರ ರೆಸಿಪಿಯನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವಾಗ ನಾನು ಸ್ವಲ್ಪ ಮಾಡೋದು, ಹಾಗಾಗಿ ಸ್ವಲ್ಪ ಹಲಸಿನ ಬೀಜವನ್ನು ತೆಗೆದು ಒಂದು ಪಾತ್ರೆಯಲ್ಲಿ ಹಾಕಿದ್ದನ್ನು ಬೇಯಿಸ್ತೇನೆ. ಇವಾಗ ಇಷ್ಟು ಹಲಸಿನ ಸೊಳೆಯ ಬೀಜವನ್ನು ತೆಗೆದು ರೆಡಿ ಮಾಡಿದ್ದೇನೆ. ಇವಾಗ ಇದಕ್ಕೆ ಬೇಕಾದಷ್ಟು ನೀರನ್ನು ಹಾಕ್ತೇನೆ. ನೋಡಿ, ಇಲ್ಲಿ ನಾನು ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ತೊಗೊಂಡಿದ್ದೇನೆ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದನ್ನು ಬೇಯಿಸ್ತೇನೆ. ನೋಡಿ, ಇವಾಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತೇನೆ. ಇವಾಗ ಇದು ಸಾಫ್ಟ್ ಆಗುವ ತನಕ ಬೇಯಬೇಕು.
ನೋಡಿ ಇವಾಗ ಹಲ್ಸ್ ನೋಡಿ ಇವಾಗ ಹಲಸಿನ ಸೋಳೆ ಬೇಯ್ತಾ ಬಂತು. ಈ ಥರ ಸಾಫ್ಟ್ ಆಗಬೇಕು. ನಾನು ಇದಕ್ಕೆ ಒಂದು ಒಣಮೆಣಸಲ್ಲಿ ಒಗ್ಗರಣೆಯನ್ನು ಹಾಕ್ತೇನೆ. ನೋಡಿ, ಇವಾಗ ಇದಕ್ಕೆ ಒಗ್ಗರಣೆಯನ್ನು ಹಾಕ್ತೇನೆ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ ಹಾಗೂ ಒಣಮೆಣಸು ಹಾಕಿದ್ದೇನೆ. ಇವಾಗ ಹಲಸಿನ ಹಣ್ಣಿನ ಉಪ್ಕರಿ ರೆಡಿ ಆಯಿತು. ಈಗ ಇದರ ಟೇಸ್ಟ್ ನೋಡ್ತೇನೆ. ತುಂಬಾ ಟೇಸ್ಟ್ ಆಗ್ತದೆ, ಸ್ವೀಟಾಗಿ ತಿನ್ನಲಿಕ್ಕೆ. ಸೂಪರಾಗಿದೆ. ಕೆಲವರಿಗೆ ಹೀಗೇನೆ ಹಲಸಿನ ಹಣ್ಣನ್ನು ತಿನ್ನಲಿಕ್ಕೆ ಆಗೋದಿಲ್ಲ, ಅದರ ಬದಲು ಬೇಯಿಸಿ ತಿನ್ಬೋದು. ಬೇಯಿಸಿ ತಿಂದರೆ ಅಷ್ಟೇ ನಮಗೆ ಪ್ರಾಬ್ಲಮ್ ಆಗೋದಿಲ್ಲ. ಖಾಲಿ ನಾವು ಹೀಗೇನೆ ತಿಂದರೆ ಕೆಲವರಿಗೆ ಆಗೋದಿಲ್ಲ. ಹಾಗಾಗಿ ಈ ಥರ ಉಪ್ಕರಿ ಮಾಡಿ ತಿನ್ಬೋದು. ಹಾಗೆ ಇವತ್ತಿನ ಈ ಒಂದು ಸಣ್ಣ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್. ನಮ್ಮ ಮತ ನಮ್ಮ ಹಕ್ಕು. ಎಲ್ಲರೂ ಓಟ್ ಹಾಕಿದ್ದೀರಲ್ವಾ? ನಾವು ಕೂಡ ಬೆಳಿಗ್ಗೆ ಬೇಗನೆ ಎದ್ದು ಓಟ್ ಹಾಕ್ಕೊಂಡು ಬಂದು ಆಮೇಲೆ ಇಲ್ಲಿ ನಾವು ಮದುವೆ ಫಂಕ್ಷನ್ಗೆ ಹೋದೆವು. ನನ್ನ ಮೊಬೈಲ್ ಫುಲ್ ಆಫ್ ಆದ ಕಾರಣ ಇಲ್ಲಿ ಜಾನವರ ಮೊಬೈಲಲ್ಲಿ ನಾನು ಸ್ವಲ್ಪ ವೀಡಿಯೋವನ್ನು ಮಾಡಿದೆ. ಯಾಕೋ ಮೂಡ್ ಫುಲ್ ಆಫ್ ಆಯಿತು ನನ್ನ ಮೊಬೈಲ್ ಆಫ್ ಆದ ಕಾರಣ. ಮತ್ತು ಸ್ವಲ್ಪ ಮಾಡಿದೆ ಜಾನವರ ಮೊಬೈಲಲ್ಲಿ. ನನಗೆ ಅಷ್ಟು ಸರಿಯಾಗಲಿಲ್ಲ ಅವರ ಮೊಬೈಲ್ ಮಾಡಲಿಕ್ಕೂ. ಇಲ್ಲಿ ನೋಡಿ, ಮದುಮಗಳ ಎಂಟ್ರಿ ಆಗ್ತಾ ಇತ್ತು. ಅದನ್ನು ಸ್ವಲ್ಪ ನಾನು ರೆಕಾರ್ಡಿಂಗ್ ಮಾಡಿದೆ. ಜಾಸ್ತಿ ಏನೂ ರೆಕಾರ್ಡ್ ಮಾಡಲಿ ಮಾಡುವ ಮೂಡಲ್ಲಿ ಕೂಡ ನಾನಿರಲಿಲ್ಲ.